ನಮ್ಮ ಅಪ್ಪು ಹುಟ್ಟು ಹಬ್ಬದ ವಿಶೇಷ ಆಚರಣೆ. ಬೆಂಗಳೂರಿನ ಯಲಹಂಕ ಅಟ್ಟೂರು ಬಡಾವಣೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಭಿನ್ನ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ. ಹಾಡು ಹಬ್ಬ, ಗಿಫ್ಟ್ಗಳ ಜಾತ್ರೆ ಅಲ್ಲ, ಈ ಬಾರಿ ತೂಕದ ಯಂತ್ರಗಳ ಮೂಲಕ ಪುನೀತ್ ಅವರ ಜನ್ಮದಿನ ವಿಭಿನ್ನ ರೀತಿಯಲ್ಲಿ ಆಚರಣೆಗೊಳ್ಳುತ್ತಿದೆ. ತೂಕದ ಯಂತ್ರಗಳ ಮೇಲೆ ಪುನೀತ್ ರಾಜ್ಕುಮಾರ್ ಅವರ ಹಿಟ್ ಸಿನಿಮಾಗಳ ಪೋಸ್ಟರ್ ಅಳವಡಿಸಲಾಗಿದೆ. ಜನರು ತೂಕ ಚೆಕ್ ಮಾಡುತ್ತಾ ಅವರ ಪ್ರೀತಿಯ ನಟನ ನೆನಪಿನಲ್ಲಿ ದಾನ ಕೂಡ ಮಾಡಬಹುದು. ತೂಕದ ಯಂತ್ರಕ್ಕೆ ಹಾಕುವ ಪ್ರತಿಯೊಂದು ನಾಣ್ಯವೂ ಅನಾಥ ಆಶ್ರಮಗಳಿಗೆ ಹೋಗಲಿರುವುದು ವಿಶೇಷ. ಸೂಪರ್ ಸ್ಕೇಲ್ ತಂತ್ರ ಬಳಸಿ ಜನರು ಆಶ್ರಮ ಹಾಗೂ ಶಾಲೆಗಳಿಗೆ ದಾನ ನೀಡಲು ಪ್ರೇರಿತಗೊಳ್ಳುತ್ತಾರೆ. ಈ ವಿಶೇಷ ಯಂತ್ರಗಳು ಯಲಹಂಕ ಮಾತ್ರವಲ್ಲ, ನಗರದ ಹಲವು ಕಡೆಗಳಲ್ಲೂ ವಿತರಣೆ ಮಾಡಲಾಗುತ್ತಿದೆ.
ಕಿರಿಯ ಮಗ ಅಂತ ವ್ಯಕ್ತಿ ಮತ್ತೆ ಹುಟ್ಟಿ ಬರಲಿ ಅಂತ ಎಲ್ಲರೂ ಆಶಿಸ್ತಾ ಇದ್ದೀವಿ.
ಕಾಯಿನ್ ಅಥವಾ ಕ್ರಿಸ್ಕ್ಯಾನ್ ಮೂಲಕ ಹಣ ನೀಡಿ ಪುನೀತ್ ರಾಜ್ಕುಮಾರ್ ಅವರ ಸಾಮಾಜಿಕ ಸೇವಾ ಹಾದಿಯಲ್ಲಿ ಸಾಗೋಣ.
ಏಕೆಂದ್ರೆ ಅಂತ ಧೀಮಂತ ನಾಯಕ, ಯುವ ನಾಯಕ, ಅದು ಸದಾ ಹೊಸ.
ಅಪ್ಪು ಅವರ ಹುಟ್ಟು ಹಬ್ಬವನ್ನು ಈ ರೀತಿಯಾಗಿ ಅರ್ಥಪೂರ್ಣವಾಗಿ ಆಚರಿಸುವ ಆಲೋಚನೆ ಅವರ ಅಭಿಮಾನಿಗಳಿಂದ ವಿಶೇಷ ಮೆಚ್ಚುಗೆ ಪಡೆಯುತ್ತಿದೆ. End frame. ಪುನೀತ್ ಅವರ ನೆನಪಿಗಾಗಿ ಹೃದಯದಿಂದ ಸಹಾಯ ಮಾಡಿ.
ಕೇಳ್ಕೊಂಡು ನನ್ಗೆ ಹೇಳಕ್ ತುಂಬಾನೇ ಆಸೆ ಆಗುತ್ತೆ. ಬಟ್ ನಿಜವಾದ ವಿಷಯ ಹೇಳ್ತೀನಿ, ಪುನೀತ್ ಸರ್ ಸಾಯೋವರೆಗೂ ಅವ್ರು ಇನ್ನೇನ್ ಪ್ರಾಣ ಹೋಯ್ತು ಅಂದಾಗ ಅಲ್ಲಿ ನಾವು ಅವರು ಅಕ್ಕಪಕ್ಕ ಮನೆಯವರು. ಇವತ್ತು ಇಷ್ಟು ಒಳ್ಳೆ ಯಶಸ್ಸನ್ನ ಮಾಡಕ್ಕೆ ಅವರು ಹೊರಟಿದ್ದಾರೆ. ಭಗವಂತನ ಆಶೀರ್ವಾದ ಯಾವಾಗಲೂ ಅವ್ರ ಜೊತೆ ಮೇಲಿರ್ಲಿ, ನಮ್ಮೆಲ್ಲರ ಸಹಕಾರ ಅವರಿಗಿದೆ ಅಂತ.
ಅನ್ಸುತ್ತೆ ನಾಚಿಕೆ. ಪುನೀತ್ ರಾಜ್ಕುಮಾರ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ಎರಡು ಮಾತು.
ಶುಭೋದಯ, ಜೈ ಶ್ರೀರಾಮ್. ನಾವು ಪುನೀತ್ ಸರ್.
ನಮ್ಮ.